ನಮಸ್ಕಾರ ಸ್ನೇಹಿತರೆ, Arjun five six three ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಉತ್ತರಾಖಂಡದಲ್ಲಿರುವ ಹರಿದ್ವಾರ ಮತ್ತು ಋಷಿಕೇಶ್ ಯಾತ್ರೆಯ ಬಗ್ಗೆ ಎ ಟು ಜೆಡ್ ಪೂರ್ತಿ ಮಾಹಿತಿ ತಿಳಿದುಕೊಳ್ಳೋಣ. ಭಾರತದ ಏಳು ಮೋಕ್ಷ ಸ್ಥಳಗಳಲ್ಲಿ ಹರಿದ್ವಾರವೂ ಒಂದು. ಅಯೋಧ್ಯ, ಮಥುರಾ, ಮಾಯಾ, ಕಾಶಿ, ಕಾಂಚಿ, ಅವಂತಿಕಾ, ಪೂರಿ, ದ್ವಾರಾವತಿ ಚೈವ ಸಪ್ತೈತೆ ಮೋಕ್ಷದಾಯಕಂ. ಅಂದ್ರೆ ಅಯೋಧ್ಯ, ಮಥುರಾ, ಹರಿದ್ವಾರ, ಕಾಶಿ, ಕಾಂಚೀಪುರಂ, ಉಜ್ಜಯಿನಿ, ದ್ವಾರಕಾ ಈ ಏಳು ಸ್ಥಳಗಳು ಪುರಾಣಗಳ ಉಲ್ಲೇಖಗಳ ಪ್ರಕಾರ ಮೋಕ್ಷದಾಯಕ ಸ್ಥಳಗಳು. ಇವುಗಳಲ್ಲಿ ಪುಣ್ಯಭೂಮಿ ಹರಿದ್ವಾರವೂ ಒಂದು. ಬನ್ನಿ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮ್ಮ ಊರಿನಿಂದ ಹರಿದ್ವಾರ ಮತ್ತು ಋಷಿಕೇಶಕ್ಕೆ ಹೇಗೆ ಹೋಗುವುದು, ಹರಿದ್ವಾರ ಮತ್ತು ಋಷಿಕೇಶದಲ್ಲಿ ರೂಮ್ ಮತ್ತು ಊಟದ ವ್ಯವಸ್ಥೆ ಏನಿದೆ, ಹರಿದ್ವಾರ ಮತ್ತು ಋಷಿಕೇಶದಲ್ಲಿ ನೋಡಲೇಬೇಕಾದ ಸ್ಥಳಗಳು ಯಾವುವು, ಹರಿದ್ವಾರ ಮತ್ತು ಋಷಿಕೇಶದ ಎಲ್ಲಾ ಸ್ಥಳಗಳಿಗೆ ಭೇಟಿ ನೀಡಲು ಆಟೋ ಮತ್ತು ಸಾರಿಗೆ ವ್ಯವಸ್ಥೆಗಳು ಏನಿದೆ, ಕೊನೆಯದಾಗಿ ಹರಿದ್ವಾರ ಮತ್ತು Rishikesh ಯಾತ್ರೆಗೆ ಎಷ್ಟು ದಿನಗಳು ಬೇಕಾಗುತ್ತದೆ ಮತ್ತು ಎಷ್ಟು ಖರ್ಚಾಗುತ್ತದೆ, ಈ ಎಲ್ಲ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ದಯವಿಟ್ಟು ನಮ್ಮ Arjun five six three channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಬನ್ನಿ, ಮೊದಲಿಗೆ ನಿಮ್ಮ ಊರಿನಿಂದ ಹರಿದ್ವಾರ ಮತ್ತು ಋಷಿಕೇಶಕ್ಕೆ ಹೇಗೆ ಹೋಗುವುದು ಅಂತ ನೋಡೋಣ. ಹರಿದ್ವಾರ ಮತ್ತು ಋಷಿಕೇಶ ಕ್ಷೇತ್ರಕ್ಕೆ ವಿಮಾನ ಮತ್ತು ರೈಲು ಮೂಲಕ ತಲುಪಬಹುದು. ನಮ್ಮ ಕರ್ನಾಟಕದಿಂದ ಹರಿದ್ವಾರ ಮತ್ತು ಋಷಿಕೇಶಕ್ಕೆ ಪ್ರತಿ ಶುಕ್ರವಾರ ರಾತ್ರಿ ಎಂಟು ಐದಕ್ಕೆ ಮಂಗಳೂರಿನಿಂದ ಮತ್ತು ರಾತ್ರಿ ಒಂಬತ್ತು ಇಪ್ಪತ್ತೆರಡಕ್ಕೆ ಉಡುಪಿಯಿಂದ ಯೋಗಾನಗರಿ ಋಷಿಕೇಶ ಸೂಪರ್ ಫಾಸ್ಟ್ ರೈಲು ಇದೆ. ರೈಲ್ ಸಂಖ್ಯೆ ಎರಡು ಎರಡು ಆರು ಐದು ಒಂಬತ್ತು. ಈ ರೈಲಿನ ಮೂಲಕ ನೇರವಾಗಿ ಹರಿದ್ವಾರ ಮತ್ತು ಋಷಿಕೇಶ ತಲುಪಬಹುದು. ಮತ್ತು ಪ್ರತಿ ಗುರುವಾರ ಬೆಳಗ್ಗೆ ಏಳು ಗಂಟೆಗೆ ಬೆಂಗಳೂರಿನ ಯಶವಂತಪುರದಿಂದ ಮತ್ತು ಬೆಳಗ್ಗೆ ಏಳು ಇಪ್ಪತ್ತಕ್ಕೆ ಯಲಹಂಕದಿಂದ ರೈಲು ಇದೆ. ರೈಲು ಸಂಖ್ಯೆ ಜೀರೋ ಆರು ಐದು ಒಂಬತ್ತು ಏಳು. ಈ ರೈಲಿನ ಮೂಲಕ ನೇರವಾಗಿ ಹರಿದ್ವಾರ ಮತ್ತು ಋಷಿಕೇಶಕ್ಕೆ ತಲುಪಬಹುದು. ಮತ್ತು ಪ್ರತಿ ಸೋಮವಾರ ರಾತ್ರಿ ಎಂಟು ಮೂವತ್ತಕ್ಕೆ ಹುಬ್ಬಳ್ಳಿಯಿಂದ, ರಾತ್ರಿ ಎಂಟು ಐವತ್ತೈದಕ್ಕೆ ಧಾರವಾಡದಿಂದ, ರಾತ್ರಿ ಹನ್ನೊಂದು ಐದಕ್ಕೆ ಲೋಂಡಾ ಜಂಕ್ಷನ್ನಿಂದ, ರಾತ್ರಿ ಹನ್ನೊಂದು ಐವತ್ತಕ್ಕೆ ಬೆಳಗಾವಿಯಿಂದ ರೈಲು ಇದೆ. ರೈಲ್ ಸಂಖ್ಯೆ ಜೀರೋ ಏಳು ಮೂರು ಆರು ಮೂರು. ಈ ರೈಲಿನ ಮೂಲಕ ನೇರವಾಗಿ ಹರಿದ್ವಾರ ಮತ್ತು ಋಷಿಕೇಶ ತಲುಪಬಹುದು. ಬೇರೆ ಜಿಲ್ಲೆಗಳಿಂದ ಹರಿದ್ವಾರ ಮತ್ತು ಋಷಿಕೇಶಕ್ಕೆ ನೇರ ರೈಲು ಇಲ್ಲ. ಆದ್ದರಿಂದ ರೈಲು ಅಥವಾ ವಿಮಾನ ಮೂಲಕ ದೆಹಲಿಗೆ ಬನ್ನಿ. ದೆಹಲಿಯಿಂದ ಹರಿದ್ವಾರಕ್ಕೆ ಸಾಕಷ್ಟು ರೈಲುಗಳು ಮತ್ತು ಬಸ್ಸುಗಳು ಇವೆ. I R C T C website ಅಲ್ಲಿ ಅಥವಾ ಅಪ್ಲಿಕೇಶನ್ ಅಲ್ಲಿ ರೈಲುಗಳು ಚೆಕ್ ಮಾಡಿ ಮತ್ತು ಬುಕಿಂಗ್ ಮಾಡಿಕೊಳ್ಳಿ. ನೀವು ವಿಮಾನದಲ್ಲಿ ಬರಲು ಬಯಸಿದರೆ ಹತ್ತಿರದ ವಿಮಾನ ನಿಲ್ದಾಣ ಡೆಹ್ರಾಡೂನ್ ವಿಮಾನ ನಿಲ್ದಾಣ. Haridwar ಡೆಹ್ರಾಡೂನ್ನಿಂದ ನಲವತ್ತೊಂದು ಕಿಲೋಮೀಟರ್ ದೂರದಲ್ಲಿ ಇದೆ. ನೀವು ಡೆಹ್ರಾಡೂನ್ ವಿಮಾನ ನಿಲ್ದಾಣದಿಂದ ಬಸ್ಸು ಅಥವಾ ಟ್ಯಾಕ್ಸಿ ಮೂಲಕ ಹರಿದ್ವಾರ ತಲುಪಬಹುದು. ಹರಿದ್ವಾರವು ಮತ್ತು ಋಷಿಕೇಶ್ ಚಾರ್ಧಾಮ್ ಯಾತ್ರೆಗೆ ಹೆಬ್ಬಾಗಿಲು. ಯಮುನೋತ್ರಿ, ಗಂಗೋತ್ರಿ, ಕೇದಾರ್ನಾಥ್, ಬದ್ರಿನಾಥ್ ಚಾರ್ಧಾಮ್ ಯಾತ್ರೆ ಇಲ್ಲಿಂದಾನೇ ಪ್ರಾರಂಭವಾಗುತ್ತದೆ. ನಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಚಾರ್ಧಾಮ್ ಯಾತ್ರೆಯ ಎ ಟು ಜೆಡ್ ಪೂರ್ತಿ ಮಾಹಿತಿ ವಿಡಿಯೋ ಇದೆ. ನಾನು ವಿಡಿಯೋ ಲಿಂಕ್ ಅನ್ನು I button ಮತ್ತು ಡಿಸ್ಕ್ರಿಪ್ಷನ್ ಅಲ್ಲಿ ನೀಡಿದ್ದೇನೆ, ಮರೆಯದೆ ನೋಡಿ. ಸ್ನೇಹಿತರೆ, ಹರಿದ್ವಾರಕ್ಕೆ ಬರುವ ಪ್ರತಿಯೊಬ್ಬ ಯಾತ್ರಿಕರು ಋಷಿಕೇಶ ನೋಡಲು ಬರುತ್ತಾರೆ. ಈ ವಿಡಿಯೋದಲ್ಲಿ ಹರಿದ್ವಾರ ನೋಡಿದ ನಂತರ ಋಷಿಕೇಶ ನೋಡುವ ಬಗ್ಗೆ ನಾವು ಮಾಹಿತಿಯನ್ನು ನೀಡಿದ್ದೇವೆ. ಬೇಕು ಅಂದರೆ ನೀವು ಮೊದಲು ಋಷಿಕೇಶ ನೋಡಿದ ನಂತರ ಹರಿದ್ವಾರಕ್ಕೆ ಭೇಟಿ ನೀಡಬಹುದು. ಬೆಸ್ಟ್ ನೀವು ಹರಿದ್ವಾರ ನೋಡಿದ ನಂತರ ಋಷಿಕೇಶಕ್ಕೆ ಭೇಟಿ ನೀಡಿ. ಬನ್ನಿ ಸ್ನೇಹಿತರೆ, ಹರಿದ್ವಾರದಲ್ಲಿ ರೂಮ್ ಮತ್ತು ಊಟದ ವ್ಯವಸ್ಥೆ ಏನಿದೆ ಅಂತ ನೋಡೋಣ ಬನ್ನಿ. ಹರಿದ್ವಾರದಲ್ಲಿ ಸಾಕಷ್ಟು ಹೋಟೆಲ್ ರೂಮ್ಗಳ ವ್ಯವಸ್ಥೆ ಇರುತ್ತೆ ಮತ್ತು ಸಾಕಷ್ಟು ಧರ್ಮಶಾಲೆಗಳು ಇವೆ. ಹೋಟೆಲ್ ಆನ್ಲೈನಲ್ಲಿ ಬುಕ್ ಮಾಡಿಕೊಳ್ಳಿ ಅಥವಾ ಅಲ್ಲೇ ಹೋಗಿ ಬುಕ್ ಮಾಡಿಕೊಳ್ಳಿ. ಹರಿದ್ವಾರದ ಹೋಟೆಲ್ನಲ್ಲಿ ಏಳ್ನೂರರಿಂದ ಎರಡು ಸಾವಿರದವರೆಗೆ ಚಾರ್ಜ್ ಮಾಡುತ್ತಾರೆ. ಧರ್ಮಶಾಲೆಗಳಲ್ಲಿ ಮುನ್ನೂರರಿಂದ ಐನೂರರವರೆಗೆ ಚಾರ್ಜ್ ಮಾಡುತ್ತಾರೆ. ಒಂದು ಒಳ್ಳೆಯ ಹೋಟೆಲ್ ಅಥವಾ ಧರ್ಮಶಾಲಾ ಹರಿದ್ವಾರದ ರೈಲ್ವೆ ನಿಲ್ದಾಣ ಹತ್ತಿರಾನೇ ಅಥವಾ Har Ki Pauri ರೋಡ್ ಹತ್ತಿರ ರೂಮ್ ಬುಕ್ ಮಾಡಿಕೊಳ್ಳಿ. ಮತ್ತು ಹೋಟೆಲ್ನಲ್ಲೇ ಊಟದ ವ್ಯವಸ್ಥೆ ಇರುತ್ತೆ. ಮತ್ತು ಹರಿದ್ವಾರದಲ್ಲಿ ಸಣ್ಣ ಪುಟ್ಟ ರೆಸ್ಟೋರೆಂಟ್ಗಳು ಇವೆ ಮತ್ತು ಸ್ಟ್ರೀಟ್ ಫುಡ್ ಸ್ಟಾಲ್ಗಳು ಇರುತ್ತೆ. ಇವರು ಒಂದು ಊಟಕ್ಕೆ ನೂರರಿಂದ ನೂರ ಐವತ್ತರವರೆಗೆ ಚಾರ್ಜ್ ಮಾಡುತ್ತಾರೆ. ಹರಿದ್ವಾರದಲ್ಲಿ ಮರೆಯದೆ ನೋಡುವ ಸ್ಥಳಗಳು ಯಾವುವು ಅಂತ ನೋಡೋಣ ಬನ್ನಿ. ಹರಿದ್ವಾರ ಪೂರ್ತಿ ನೋಡಲು ಎರಡು ದಿನ ಬೇಕಾಗುತ್ತದೆ. ಡೇ ಒಂದು, ಬೆಳಗ್ಗೆ ಬೇಗ ಎದ್ದು ಮೊದಲಿಗೆ ನಾವು ಹೋಗೋಣ Har Ki Pauri. ರೈಲ್ವೆ ನಿಲ್ದಾಣದಿಂದ ಸುಮಾರು ಎರಡು ಕಿಲೋಮೀಟರ್ ದೂರದಲ್ಲಿ ಇದೆ. ಆಟೋದವರು ಇಪ್ಪತ್ತು ರೂಪಾಯಿ ಅಥವಾ ಮೂವತ್ತು ರೂಪಾಯಿ ಚಾರ್ಜ್ ಮಾಡಿ Har Ki Pauri ಹತ್ತಿರ ತಂದು ಬಿಡುತ್ತಾರೆ. ಹರಿದ್ವಾರದಲ್ಲಿ ತುಂಬಾ ಮುಖ್ಯವಾಗಿದ್ದು Har Ki Pauri. ಇಲ್ಲಿ ಬ್ರಹ್ಮಘಾಟ್ ಮತ್ತು ಘಂಟಾಘರ್ ಘಾಟ್ ನಲ್ಲಿ ಹನ್ನೆರಡು ವರ್ಷಕ್ಕೊಮ್ಮೆ ನಡೆಯುವ ಕುಂಭಮೇಳ ನಡೆಯುತ್ತದೆ. ಆದ್ದರಿಂದ ಈ ಗಂಗಾ ನದಿಯ ಸ್ನಾನ ತುಂಬಾ ಮಹತ್ವವಾಗಿದೆ. ದೇಶ ವಿದೇಶಗಳಿಂದ ಇಲ್ಲಿ ಸ್ನಾನ ಮಾಡಲು ಬರುತ್ತಾರೆ. ನೀವು ಈ ಪವಿತ್ರ ಗಂಗಾ ನದಿಯಲ್ಲಿ ಸ್ನಾನ ಮಾಡಿ. ಸಾಯಂಕಾಲ ಇಲ್ಲಿ ಗಂಗಾ ಆರತಿ ಮಾಡುತ್ತಾರೆ. ತುಂಬಾ ಚೆನ್ನಾಗಿರುತ್ತೆ, ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಸಾಯಂಕಾಲ ನಾಲ್ಕು ಗಂಟೆಗೆ ಆರತಿ ನೋಡಲು ಜನ ಬಂದು ಜಾಗ ಮಾಡಿಕೊಂಡು ಕೂತ್ಕೊಂಡಿರುತ್ತಾರೆ. ಆರತಿಯಲ್ಲಿ ತುಂಬಾ ಜನ ಸೇರಿರುತ್ತಾರೆ. ತುಂಬಾ ಹುಷಾರಾಗಿರಿ. ನಿಮ್ಮ ಬೆಲೆ ಬಾಳುವ ವಸ್ತುಗಳು ಜೋಪಾನ ಮಾಡಿಕೊಳ್ಳಿ. ಮತ್ತು ಹರ್ ಕಿ ಪೌರಿನಲ್ಲಿ ಗಂಗಾ ಮಾತಾ ದೇವಸ್ಥಾನ ಮತ್ತು ಅನೇಕ ದೇವಸ್ಥಾನಗಳು ಇವೆ, ದರ್ಶನ ಮಾಡಿಕೊಳ್ಳಿ. Har Ki Pauri ದರ್ಶನ ಮಾಡಿಕೊಂಡು ಇಲ್ಲಿಂದ ಮಾನಸ ದೇವಿ ದೇವಸ್ಥಾನಕ್ಕೆ ಬನ್ನಿ. ಮಾನಸ ದೇವಿ ಬೆಟ್ಟದ ಮೇಲೆ ನೆಲೆಸಿದ್ದಾರೆ. ಹರ್ ಕಿ ಪೌರಿಯಿಂದ ಇನ್ನೂರು ಮೀಟರ್ ದೂರದಲ್ಲಿ ಮಾನಸ ದೇವಿ ಟೆಂಪಲ್ಗೆ ನಡೆದುಕೊಂಡು ಹೋಗುವ ಸ್ಟಾರ್ಟಿಂಗ್ ಪಾಯಿಂಟ್ ಸಿಗುತ್ತೆ. ಇಲ್ಲಿಂದ ಬೇಕು ಅಂದರೆ ನಡೆದುಕೊಂಡು ಹೋಗಬಹುದು ಅಥವಾ ರೂಪ್ ವೇ ವ್ಯವಸ್ಥೆ ಮಾಡಿರುತ್ತಾರೆ. ಮಾನಸದೇವಿ ಟೆಂಪಲ್ಗೆ ರೂಪ್ ವೇ ಮುಖಾಂತರ ಹೋಗಿ ಬರಲು ನೂರ ತೊಂಬತ್ತೊಂಬತ್ತು ರೂಪಾಯಿ ಚಾರ್ಜ್ ಮಾಡುತ್ತಾರೆ ಮತ್ತು ಮಾನಸದೇವಿ ಟೆಂಪಲ್ ಮತ್ತು ಚಂಡಿ ದೇವಿ ಟೆಂಪಲ್ಗೆ ರೂಪ್ ವೇ ಅಲ್ಲಿ ಹೋಗಿ ಬರಲು ನಾನೂರ ಮೂವತ್ತೊಂಬತ್ತು ರೂಪಾಯಿ ಚಾರ್ಜ್ ಮಾಡುತ್ತಾರೆ. ಎರಡಕ್ಕೂ ಇಲ್ಲೇ ರೂಪ್ ವೇ ಟಿಕೆಟ್ ಕೊಡುತ್ತಾರೆ. ಮಾನಸದೇವಿ ಟೆಂಪಲ್ ಇಂದ ಚಂಡಿದೇವಿ ಟೆಂಪಲ್ ಮೂರು ಕಿಲೋಮೀಟರ್ ದೂರದಲ್ಲಿ ಇದೆ. ಬೆಸ್ಟ್ ಐನೂರ ಮೂವತ್ನಾಲ್ಕು ರೂಪಾಯಿಯ ಕಾಂಬೋ ಪ್ಯಾಕೇಜ್ ಟಿಕೆಟ್ ತೆಗೆದುಕೊಳ್ಳಿ. ಈ ಟಿಕೆಟ್ ನಲ್ಲಿ ಮಾನಸದೇವಿ ಟೆಂಪಲ್ ರೂಪ್ ವೇ ನಲ್ಲಿ ಹೋಗಿ ಬರಲು ಮತ್ತು ಮಾನಸದೇವಿ ಟೆಂಪಲ್ ಇಂದ ಚಂಡಿದೇವಿ ಟೆಂಪಲ್ಗೆ ಟ್ರಾನ್ಸ್ಪೋರ್ಟ್ ಚಾರ್ಜ್ ಮತ್ತು ಚಂಡಿದೇವಿ ಟೆಂಪಲ್ ರೂಪ್ ವೇ ನಲ್ಲಿ ಹೋಗಿ ಬರಲು ಟಿಕೆಟ್ ಸೇರಿರುತ್ತದೆ. ಕಾಂಬೋ ಟಿಕೆಟ್ ತೆಗೆದುಕೊಂಡು ರೂಪ್ ವೇ ಮುಖಾಂತರ ಮಾನಸದೇವಿ ಮಂದಿರಕ್ಕೆ ಬನ್ನಿ. ರೂಪ್ ವೇ ನಲ್ಲಿ ಹರಿದ್ವಾರ ಪೂರ್ತಿ ಊರು ನೋಡಲು ಎರಡು ಕಣ್ಣು ಸಾಲುವುದಿಲ್ಲ. ಈ ದೇವಸ್ಥಾನದಲ್ಲಿ ಮಾತಾ ಮಾನಸದೇವಿ ಮೂರ್ತಿ ಇದೆ, ದರ್ಶನ ಮಾಡಿಕೊಳ್ಳಿ. ಮತ್ತು ಇಲ್ಲೇ ಅನೇಕ ಸಣ್ಣ ಪುಟ್ಟ ದೇವಸ್ಥಾನಗಳು ಇವೆ, ಅದು ಕೂಡ ದರ್ಶನ ಮಾಡಿಕೊಳ್ಳಿ. ನಂತರ ರೂಪ್ ವೇ ಮುಖಾಂತರ ಕೆಳಗೆ ಚಂಡಿದೇವಿ ಟ್ರಾನ್ಸ್ಪೋರ್ಟ್ ಪಿಕಪ್ ಪಾಯಿಂಟ್ ಹತ್ರ ಬನ್ನಿ. ಇಲ್ಲಿಂದ ಟಿಟಿ ಅಥವಾ ಬಸ್ಸಿನಲ್ಲಿ ಮೂರು ಕಿಲೋಮೀಟರ್ ದೂರದಲ್ಲಿರುವ ಚಂಡಿದೇವಿ ಟೆಂಪಲ್ ಹತ್ತಿರ ಕರೆದುಕೊಂಡು ಬರುತ್ತಾರೆ. ಇಲ್ಲಿಂದ ರೂಪ್ ವೇ ಮುಖಾಂತರ ಸುಂದರವಾದ ಪ್ರಕೃತಿ ನೋಡಿಕೊಂಡು ಚಂಡಿದೇವಿ ಟೆಂಪಲ್ ಸೇರಿಕೊಳ್ಳಿ. ಇಲ್ಲಿ ಚಂಡಿದೇವಿ ದೇವಸ್ಥಾನ ಮತ್ತು ಆಂಜನೇಯ ತಾಯಿ ಅಂಜನಿ ದೇವಿ ಟೆಂಪಲ್ ಇದೆ, ದರ್ಶನ ಮಾಡಿಕೊಳ್ಳಿ. ದೇವಸ್ಥಾನ ಸಮಯ ಬೆಳಗ್ಗೆ ಏಳರಿಂದ ಸಾಯಂಕಾಲ ಏಳರವರೆಗೆ ತೆರೆದಿರುತ್ತಾರೆ. ಚಂಡಿದೇವಿ ದೇವಸ್ಥಾನ ದರ್ಶನ ನಂತರ ಸೇಮ್ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡಿಕೊಂಡು Har Ki Pauri ಸೇರಿಕೊಳ್ಳಿ. ಇಲ್ಲಿವರೆಗೆ ಇವೆಲ್ಲ ದೇವಸ್ಥಾನಗಳು ದರ್ಶನ ಮಾಡಲು ಸಾಯಂಕಾಲ ಆಗಿರುತ್ತೆ. Har Ki Pauri ಗಂಗಾ ನದಿ ಹತ್ತಿರ ಬನ್ನಿ. ಸಾಯಂಕಾಲ ಗಂಗಾ ಆರತಿಗೆ ತುಂಬಾ ಜನ ಸೇರಿಕೊಳ್ಳಿರುತ್ತಾರೆ. ಲೇಟ್ ಆಗಿ ಬಂದರೆ ಬರೇ ಜೈಕಾರ ಕೇಳಿಸುತ್ತೆ, ಗಂಗಾ ಆರತಿ ಕಾಣಿಸುವುದಿಲ್ಲ. ಆದ್ದರಿಂದ ಬೇಗ ಬಂದು ಆರತಿ ಚೆನ್ನಾಗಿ ಕಾಣುವ ಜಾಗದಲ್ಲಿ ಜಾಗ ಮಾಡಿಕೊಂಡು ಕೂತುಕೊಳ್ಳಿ. ಸಾಯಂಕಾಲ ಗಂಗಾ ಆರತಿ ನೋಡಿಕೊಂಡು ಸ್ವಲ್ಪ ಸಮಯ ಹರ್ ಕಿ ಪೌರಿಯಲ್ಲಿ ಸಮಯ ಕಳೆದು ಹೋಟೆಲ್ನಲ್ಲಿ ಊಟ ಮಾಡಿಕೊಂಡು ರಾತ್ರಿ ನಿಮ್ಮ ರೂಮ್ನಲ್ಲಿ ಸ್ಟೇ ಮಾಡಿ. ಡೇ ಟು ಬೆಳಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಹರಿದ್ವಾರದಲ್ಲಿ ಇರುವ ಇನ್ನೂ ಅನೇಕ ದೇವಸ್ಥಾನ ಮತ್ತು ಮುಖ್ಯವಾದ ಸ್ಥಳಗಳು ನೋಡೋಣ. ಈ ಎಲ್ಲ ಸ್ಥಳಗಳು ನೋಡಿಕೊಂಡು ಬರುವುದಕ್ಕೆ ಆಟೋ ಅಥವಾ ಇ ರಿಕ್ಷಾದವರು ನಾನೂರರಿಂದ ಐನೂರರವರೆಗೆ ಚಾರ್ಜ್ ಮಾಡುತ್ತಾರೆ. ಮೊದಲಿಗೆ ಗಂಗಾ ನದಿಯ ಹತ್ತಿರ ಇರುವ ಶಿವ ವಿಗ್ರಹ ಸಿಗುತ್ತೆ. ಇದು ಸ್ವಾಮಿ ವಿವೇಕಾನಂದ ಪಾರ್ಕ್. ಇದು ನೋಡಿಕೊಂಡು ಇಲ್ಲಿಂದ ಪವನ ಧಾಮ್ ಹತ್ತಿರ ಬನ್ನಿ. ಇದನ್ನು ಶೇಷ್ ಮಹಲ್ ಅಂತಾನೂ ಕರೆಯುತ್ತಾರೆ. ಈ ದೇವಸ್ಥಾನ ಚಿಕ್ಕ ಚಿಕ್ಕ ಗ್ಲಾಸಿನಲ್ಲಿ ಮಾಡಿದ್ದಾರೆ. ಇಲ್ಲಿ ಕೃಷ್ಣ, ಶಿವಲಿಂಗ, ಗಣೇಶ, ಅನೇಕ ದೇವರ ಮೂರ್ತಿಗಳು ಇದೆ. ತುಂಬಾ ಸುಂದರವಾಗಿದೆ, ಮರೆಯದೆ ನೋಡಿ. ಇದರ ಸಮಯ ಬೆಳಗ್ಗೆ ಆರರಿಂದ ಸಾಯಂಕಾಲ ಎಂಟರವರೆಗೆ ಓಪನ್ ಮಾಡಿರುತ್ತಾರೆ. ನಂತರ ಇಲ್ಲಿಂದ ಮಾತಾ ವೈಷ್ಣೋದೇವಿ ಮಂದಿರ ಹತ್ತಿರ ಬನ್ನಿ. ಇಲ್ಲಿ ಗುಹೆ ಇದೆ. ಮಾತಾ ವೈಷ್ಣೋದೇವಿ ದರ್ಶನ ಮಾಡಲು ಈ ಗುಹೆಯಲ್ಲಿ ಹೋಗಬೇಕಾಗುತ್ತದೆ. ಗುಹೆಯಲ್ಲಿ ಅನೇಕ ದೇವರುಗಳು ಇದೆ, ದರ್ಶನ ಮಾಡಿಕೊಳ್ಳಿ. ನಂತರ ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಲಾಲ್ ದೇವಿ ದೇವಸ್ಥಾನ, ಕಲಶ ಮಂದಿರ ಇದೆ ನೋಡಿ. ಇಲ್ಲಿಂದ ನೂರು ಮೀಟರ್ ದೂರದಲ್ಲಿ ಭಾರತ್ ಮಾತಾ ಮಂದಿರ ಇದೆ. ಇದು ಹರಿದ್ವಾರದ ಪ್ರಮುಖ ದೇವಸ್ಥಾನಗಳಲ್ಲಿ ಒಂದು. ಇಲ್ಲಿ ಲಿಫ್ಟ್ ನಲ್ಲಿ ಎರಡು ರೂಪಾಯಿ ಟಿಕೆಟ್ ತೆಗೆದುಕೊಂಡು ಪ್ರತಿಯೊಂದು ಮಹಡಿಯಲ್ಲಿ ಒಂದೊಂದು ದೇವರ ಮೂರ್ತಿ ಇದೆ, ದರ್ಶನ ಮಾಡಿಕೊಳ್ಳಿ. ಗ್ರೌಂಡ್ ಫ್ಲೋರ್ ನಲ್ಲಿ ಭಾರತ್ ಮಾತಾ ದೇವಿ ಮೂರ್ತಿ ಇದೆ, ದರ್ಶನ ಮಾಡಿಕೊಳ್ಳಿ. ಇದರ ಸಮಯ ಬೆಳಗ್ಗೆ ಐದರಿಂದ ರಾತ್ರಿ ಒಂಬತ್ತರವರೆಗೆ ಓಪನ್ ಮಾಡಿರುತ್ತಾರೆ. ಇಲ್ಲೇ ಪಕ್ಕದಲ್ಲಿರುವ ತುಳಸಿ ಮಾನಸ ಮಂದಿರ ಹತ್ತಿರ ಭೇಟಿ ಕೊಡಿ. ಇದನ್ನು ಶ್ರೀರಾಮ ಮಂದಿರ ಅಂತಾನೂ ಕರೆಯುತ್ತಾರೆ. ಈ ದೇವಸ್ಥಾನದ ಒಳಗಡೆ ಗೋಡೆಯ ಮೇಲೆ ರಾಮಾಯಣ ಬಗ್ಗೆ ಬರೆದಿದ್ದಾರೆ. ನಂತರ ಇಲ್ಲಿಂದ ಸಪ್ತ ಋಷಿ ಆಶ್ರಮಕ್ಕೆ ಭೇಟಿ ಕೊಡಿ. ಹತ್ತೊಂಬತ್ ನೂರ ನಲವತ್ತ್ ಮೂರರಲ್ಲಿ ಗುರು ಗೋಸ್ವಾಮಿ ಸ್ಥಾಪನೆ ಮಾಡಿದ್ದಾರೆ. ಇದರ ಸಮಯ ಬೆಳಗ್ಗೆ ಆರರಿಂದ ಸಾಯಂಕಾಲ ಏಳರವರೆಗೆ ತೆರೆದಿರುತ್ತಾರೆ. ನಂತರ ಇಲ್ಲಿಂದ ಶಾಂತಿ ಕುಂಜ್ ಆಶ್ರಮಕ್ಕೆ ಭೇಟಿ ನೀಡಿ. ಇಲ್ಲಿ ಗಾಯತ್ರಿ ದೇವಿ ದೇವಸ್ಥಾನ ಇದೆ ಮತ್ತು ಯಜ್ಞಶಾಲಾ, ಅಖಂಡ ದೀಪ, ಹಿಮಾಲಯ ಭವನ ಇದೆ. ಇದರಲ್ಲಿ ದೇವತೆಗಳ ಹಿಮಾಲಯ ಟೆಂಪಲ್ ಇದೆ ನೋಡಿ. ಮತ್ತು ಇಲ್ಲಿ ಫ್ರೀ ಊಟದ ವ್ಯವಸ್ಥೆ ಇರುತ್ತೆ ಮತ್ತು ಫ್ರೀ ರೂಮ್ ಕೂಡ ಕೊಡುತ್ತಾರೆ. ಇಲ್ಲಿ ಒಳಗಡೆ ಹೋಗುವುದಕ್ಕೆ ಆಧಾರ್ ಕಾರ್ಡ್ ಡೀಟೇಲ್ಸ್ ಕೇಳುತ್ತಾರೆ. ಇದೆಲ್ಲ ನೋಡಿಕೊಂಡು ಮತ್ತೆ Har Ki Pauri ಹತ್ತಿರ ಅಥವಾ ನಿಮ್ಮ ರೂಮ್ ಹತ್ತಿರ ತಂದು ಬಿಡಿ ಅಂತ ಆಟೋದವರಿಗೆ ಹೇಳಿ. ಇಷ್ಟೊತ್ತಿಗೆ ಮಧ್ಯಾಹ್ನ ಆಗಿರುತ್ತದೆ. ರೂಮ್ ಅಥವಾ ಹರ್ ಕಿ ಪೌರಿನಲ್ಲಿ ಊಟ ಮಾಡಿ ಸ್ವಲ್ಪ ಸಮಯ ರೆಸ್ಟ್ ಮಾಡಿ. ನಂತರ ಹರಿದ್ವಾರದ ಕನ್ಕಲ್ ಸೈಡಲ್ಲಿರುವ ದೇವಸ್ಥಾನಗಳು ನೋಡಿಕೊಂಡು ಬರೋಣ. ಮಾಯಾದೇವಿ ದೇವಸ್ಥಾನ, ಪರದ ಶಿವಲಿಂಗ, ದಕ್ಷ ಮಹಾದೇವ ದೇವಸ್ಥಾನ ನೋಡಿಕೊಂಡು ಬರಲು ಆಟೋ ರಿಕ್ಷಾದವರು ಮುನ್ನೂರರಿಂದ ನಾನೂರರವರೆಗೆ ಚಾರ್ಜ್ ಮಾಡುತ್ತಾರೆ. ಮೊದಲಿಗೆ ಮಾಯಾದೇವಿ ದೇವಸ್ಥಾನ ಹತ್ತಿರ ಬನ್ನಿ. ಇದು ಶಕ್ತಿಪೀಠ, ಸತೀದೇವಿಯ ಹೃದಯ ಭಾಗ ಬಿದ್ದಿರುವ ಜಾಗ. ಇಲ್ಲಿ ಮಾಯಾದೇವಿಯ ಜೊತೆಗೆ ಕಾಮಾಖ್ಯ ದೇವಿ, ಕಾಳಿದೇವಿ ಇದ್ದಾರೆ, ದರ್ಶನ ಮಾಡಿಕೊಳ್ಳಿ. ಹರಿದ್ವಾರವನ್ನು ಮೊದಲು ಮಾಯಾಪುರಿ ಅಂತ ಕರೆಯುತ್ತಿದ್ದರು. ಈ ದೇವಸ್ಥಾನ ತುಂಬಾ ಹಳೆಯ ದೇವಸ್ಥಾನ. ಹರಿದ್ವಾರಕ್ಕೆ ಬಂದರೆ ಈ ದೇವಾಲಯ ನೋಡುವುದು ಮರೆಯಬೇಡಿ. ಈ ದೇವಸ್ಥಾನ ಸಮಯ ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೆರಡರವರೆಗೆ ಮತ್ತು ಮಧ್ಯಾಹ್ನ ಮೂರರಿಂದ ರಾತ್ರಿ ಒಂಬತ್ತರವರೆಗೆ ತೆರೆದಿರುತ್ತದೆ. ನಂತರ ಇಲ್ಲಿಂದ ಪರದ ಶಿವಲಿಂಗ ದೇವಸ್ಥಾನ ಹತ್ತಿರ ಬನ್ನಿ. ಈ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಇಲ್ಲಿ ಶಿವನ ದೇವಸ್ಥಾನ ಇದೆ ಮತ್ತು ಮಹಾಮೃತ್ಯುಂಜಯ ದೇವಸ್ಥಾನ ಇದೆ ಮತ್ತು ಇಲ್ಲಿ ಒಂದು ರುದ್ರಾಕ್ಷಿ ಮರವೂ ಇದೆ, ಮರೆಯದೆ ನೋಡಿ. ಈ ದೇವಸ್ಥಾನ ಸಮಯ ಬೆಳಗ್ಗೆ ಎಂಟರಿಂದ ರಾತ್ರಿ ಎಂಟರವರೆಗೆ ಓಪನ್ ಮಾಡಿರುತ್ತಾರೆ. ನಂತರ ಇಲ್ಲಿಂದ ದಕ್ಷ ಮಹಾದೇವ ದೇವಸ್ಥಾನಕ್ಕೆ ಬನ್ನಿ. ದಕ್ಷ ಮಹಾದೇವನು ಯಜ್ಞವನ್ನು ಮಾಡಿ ಸತೀದೇವಿಯನ್ನು ಅವಮಾನಿಸಿದ ಸ್ಥಳ ಇದು. ಅವಮಾನವನ್ನು ಸಹಿಸಲಾಗದೆ ಸತೀದೇವಿಯು ಯಜ್ಞಕುಂಡದಲ್ಲಿ ಬಿದ್ದು ತನ್ನ ಪ್ರಾಣವನ್ನು ತ್ಯಾಗ ಮಾಡಿದ್ದಳು. ಇಲ್ಲಿ ದಕ್ಷ ಮಹಾದೇವ ದೇವಸ್ಥಾನ ಇದೆ, ಸತೀದೇವಿ ದೇವಸ್ಥಾನ ಇದೆ, ಯಜ್ಞಕುಂಡ ಇದೆ ಮತ್ತು ಶನೇಶ್ವರ ದೇವಸ್ಥಾನ ಇದೆ ಮತ್ತು ಗಂಗಾ ನದಿ ದಕ್ಷ ಘಾಟ್ ಕೂಡ ಇದೆ ಮತ್ತು ಅನೇಕ ದೇವಸ್ಥಾನಗಳು ಇಲ್ಲಿ ಇವೆ. ಮರೆಯದೆ ನೋಡಿ. ಹರಿದ್ವಾರದಲ್ಲಿ ಇದು ಒಂದು ಮರೆಯದೆ ನೋಡುವ ಸ್ಥಳ. ಈ ದೇವಸ್ಥಾನ ಸಮಯ ಬೆಳಗ್ಗೆ ಆರರಿಂದ ಸಾಯಂಕಾಲ ಎಂಟರವರೆಗೆ ತೆರೆದಿರುತ್ತಾರೆ. ಈ ಎಲ್ಲ ಸ್ಥಳಗಳನ್ನು ನೋಡಿಕೊಂಡು ರಿಟರ್ನ್ ನಿಮ್ಮ ರೂಮಿಗೆ ಬಂದು ರೆಸ್ಟ್ ಮಾಡಿ. ಸಾಯಂಕಾಲ ಹರಿದ್ವಾರದ ರೈಲ್ವೆ ನಿಲ್ದಾಣ ಹತ್ತಿರ ಬಡಾ ಬಜಾರ್ ಅಂತ ಮಾರ್ಕೆಟ್ ಇದೆ. ಇಲ್ಲಿ ಎಲ್ಲಾ ರೀತಿಯ ಸಾಮಗ್ರಿಗಳು ಸಿಗುತ್ತದೆ. ಈ ಎಲ್ಲಾ ಸ್ಥಳಗಳು ನೋಡಿಕೊಂಡು ನೈಟ್ ನಿಮ್ಮ ರೂಮಿಗೆ ಬಂದು ಊಟ ಮಾಡಿ ಸ್ಟೇ ಮಾಡಿ. ಇಲ್ಲಿಗೆ ಹರಿದ್ವಾರದ ಎಲ್ಲಾ ಸ್ಥಳಗಳು ನೋಡಿದೆವು. ಡೇ ತ್ರೀ ಬೆಳಗ್ಗೆ ಬೇಗ ಎದ್ದು ಹೋಟೆಲ್ ಚೆಕ್ಔಟ್ ಆಗಿ ಋಷಿಕೇಶ್ಗೆ ಬನ್ನಿ. ಹರಿದ್ವಾರದಿಂದ ಋಷಿಕೇಶ ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಇದೆ. ಹರಿದ್ವಾರದಿಂದ ಬಸ್ಸು ಮತ್ತು ರೈಲು, ಟ್ಯಾಕ್ಸಿ ಮುಖಾಂತರ ಋಷಿಕೇಶ್ಗೆ ಬರಬಹುದು. ಬಸ್ಸಿನಲ್ಲಿ ಎಪ್ಪತ್ತೈದು ರೂಪಾಯಿ ಚಾರ್ಜ್ ಮಾಡುತ್ತಾರೆ. ಟ್ಯಾಕ್ಸಿಯವರು ನೂರು ರೂಪಾಯಿವರೆಗೂ ಚಾರ್ಜ್ ಮಾಡುತ್ತಾರೆ. ಬೆಳಗ್ಗೆ ಏಳು ಗಂಟೆಗೆ ಋಷಿಕೇಶ್ಗೆ ಸೇರಿಕೊಳ್ಳುವ ಹಾಗೆ ಪ್ಲಾನ್ ಮಾಡಿಕೊಳ್ಳಿ. ಋಷಿಕೇಶಿಯಲ್ಲಿ ಹೋಟೆಲ್, ಧರ್ಮಶಾಲೆಗಳು ಇವೆ. ಹೋಟೆಲ್ನಲ್ಲಿ ಸಾವಿರರಿಂದ ಎರಡು ಸಾವಿರದವರೆಗೂ ಚಾರ್ಜ್ ಮಾಡುತ್ತಾರೆ ಮತ್ತು ಧರ್ಮಶಾಲೆಗಳಲ್ಲಿ ಐನೂರರಿಂದ ಸಾವಿರದವರೆಗೂ ಚಾರ್ಜ್ ಮಾಡುತ್ತಾರೆ. ರೂಮ್ ಬಸ್ ಸ್ಟಾಪ್ ಹತ್ತಿರ ಅಥವಾ ರಾಮ್ ಜೂಲಾ, ಲಕ್ಷ್ಮಣ್ ಜೂಲಾ ಹತ್ತಿರ ಮಾಡಿಕೊಳ್ಳಿ. ಫ್ರೀಯಾಗಿ ಸ್ಟೇ ಮಾಡಬೇಕು ಅಂದರೆ ಇಲ್ಲಿ ಗೀತಾ ಭವನ್ ಮತ್ತು ಶಾಂತಿ ಕುಂಜ್ ಆಶ್ರಮದಲ್ಲೂ ಫ್ರೀಯಾಗಿ ಸ್ಟೇ ಮಾಡಬಹುದು. ಋಷಿಕೇಶದಲ್ಲಿ ಸ್ಕೂಟಿ ರೆಂಟಿಗೆ ಸಿಗುತ್ತೆ. ಇವರು ನಾನೂರರಿಂದ ಐನೂರರವರೆಗೆ ಚಾರ್ಜ್ ಮಾಡುತ್ತಾರೆ ಮತ್ತು ಆಟೋ ರಿಕ್ಷಾ ವ್ಯವಸ್ಥೆ ಇದೆ. ಇಲ್ಲಿ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗುವುದಕ್ಕೆ ಹತ್ತರಿಂದ ಮೂವತ್ತು ರೂಪಾಯಿವರೆಗೂ ಚಾರ್ಜ್ ಮಾಡುತ್ತಾರೆ. ಬನ್ನಿ ಋಷಿಕೇಶದಲ್ಲಿ ಏನೆಲ್ಲ ನೋಡುವ ಸ್ಥಳ ಇದೆ ಅಂತ ನೋಡೋಣ. ತ್ರಿವೇಣಿ ಘಾಟ್. ಇಲ್ಲಿ ಗಂಗಾ, ಯಮುನಾ, ಸರಸ್ವತಿ ಮೂರು ನದಿ ಸೇರುತ್ತದೆ. ಇಲ್ಲಿ ಬೇಕು ಅಂದರೆ ಸ್ನಾನ ಮಾಡಿಕೊಳ್ಳಿ ಮತ್ತು ಇಲ್ಲಿ ಸಾಯಂಕಾಲ ಗಂಗಾ ಆರತಿಯು ನಡೆಯುತ್ತದೆ, ಮರೆಯದೆ ನೋಡಿ. ಇಲ್ಲಿಂದ ಜಾನಕಿ ಸೇತು ಇಂದ ದಾಟಿಕೊಂಡು ಸ್ವರ್ಗ ಆಶ್ರಮ ಸೈಡ್ ಬನ್ನಿ. ಬೀಟ್ಲೆಸ್ ಆಶ್ರಮ ಸಿಗುತ್ತೆ. ಇದನ್ನು ಚೌರಾಸಿ ಕುಟಿಯ ಅಂತಾನೂ ಕರೆಯುತ್ತಾರೆ. ಇದರ ಒಳಗಡೆ ಹೋಗುವುದಕ್ಕೆ ಒಬ್ಬರಿಗೆ ಇನ್ನೂರ ಐವತ್ತು ರೂಪಾಯಿ ಚಾರ್ಜ್ ಮಾಡುತ್ತಾರೆ. ಈ ಆಶ್ರಮ ನೋಡುವುದಕ್ಕೆ ಒಂದೂವರೆ ಗಂಟೆ ಆಗುತ್ತದೆ. ಬೇಕು ಅಂದರೆ ನೋಡಬಹುದು. ಇಲ್ಲಿಂದ ನೂರು ಮೀಟರ್ ದೂರದಲ್ಲಿ ಪರಮಾರ್ಥ್ ಆಶ್ರಮ ಇದೆ. ಇಲ್ಲಿ ದೇಶ ವಿದೇಶಗಳಿಂದ ಜನರು ಯೋಗ ಸಾಧನೆ ಮತ್ತು ಮೆಡಿಟೇಷನ್ ತಿಳಿಯಲು ಮತ್ತು ಕಲಿಯಲು ಇಲ್ಲಿ ಬರುತ್ತಾರೆ. ಇಲ್ಲಿ ಶಿವನ ವಿಗ್ರಹ ಇದೆ, ಮರೆಯದೆ ನೋಡಿ. ಇಲ್ಲಿಂದ ಸ್ವಲ್ಪ ದೂರದಲ್ಲಿ ಗೀತಾ ಭವನ್ ಸಿಗುತ್ತದೆ. ಇಲ್ಲಿ ತುಂಬಾ ಜನ ಗೀತಾ ಮತ್ತು ರಾಮಾಯಣ ಪ್ರವಚನ ಕೇಳುವುದಕ್ಕೆ ಬರುತ್ತಾರೆ. ಇಲ್ಲೇ ಸ್ಟೇ ಮಾಡಲು ಫ್ರೀ ರೂಮ್ ಕೂಡ ಕೊಡುತ್ತಾರೆ. ಇಲ್ಲಿಂದ ಸ್ವಲ್ಪ ದೂರ ಹೋದರೆ ನಿಮಗೆ ರಾಮ್ ಜೂಲಾ ಸಿಗುತ್ತದೆ. ಋಷಿಕೇಶಗೆ ಬರುವವರು ರಾಮ್ ಜೂಲಾ ಮರೆಯದೆ ನೋಡುತ್ತಾರೆ ಮತ್ತು ಇಲ್ಲಿ ಅನೇಕ ಸಣ್ಣ ಪುಟ್ಟ ದೇವಸ್ಥಾನಗಳು ಇವೆ, ಮರೆಯದೆ ನೋಡಿ. ಇಲ್ಲಿಂದ ಒಂದು ಕಿಲೋಮೀಟರ್ ದೂರದಲ್ಲಿ ಲಕ್ಷ್ಮಣ ಜೂಲಾ ಸಿಗುತ್ತೆ. ಇದು ಕೂಡ ಮರೆಯದೆ ನೋಡುವ ಸ್ಥಳ. ಇದೇ ಜಾಗದಲ್ಲಿ ತ್ರಯಂಬಕೇಶ್ವರ ದೇವಸ್ಥಾನ ಇದೆ. ಈ ದೇವಸ್ಥಾನದ ಬಿಲ್ಡಿಂಗ್ ಟಾಪ್ ಫ್ಲೋರ್ ನಿಂದ ಇಡೀ ಋಷಿಕೇಶ ಸೂಪರ್ ಆಗಿ ಕಾಣಿಸುತ್ತದೆ, ಮರೆಯದೆ ನೋಡಿ. ಈ ಎಲ್ಲಾ ಸ್ಥಳಗಳು ನೋಡುವುದಕ್ಕೆ ಮಧ್ಯಾಹ್ನ ಆಗಿರುತ್ತದೆ. ಊಟಕ್ಕೆ ರಾಮ್ ಜೂಲಾ ಹತ್ತಿರ ಇರುವ ಫೇಮಸ್ ಹೋಟೆಲ್ ಚೋಟಿವಾಲಾ ರೆಸ್ಟೋರೆಂಟ್ ನಲ್ಲಿ ಊಟ ಮಾಡಿ. ಇಲ್ಲೇ ಅನೇಕ ಸಣ್ಣ ಪುಟ್ಟ ರೆಸ್ಟೋರೆಂಟ್ಗಳು ಮತ್ತು ಹೋಟೆಲ್ಗಳು ಇವೆ. ಇಲ್ಲಿ ಒಂದು ಊಟಕ್ಕೆ ನೂರರಿಂದ ನೂರ ಐವತ್ತು ರೂಪಾಯಿವರೆಗೂ ಚಾರ್ಜ್ ಮಾಡುತ್ತಾರೆ. ಸಾಯಂಕಾಲ ರಿಟರ್ನ್ ಪರಮಾರ್ಥ ಆಶ್ರಮ ಹತ್ತಿರ ಬನ್ನಿ. ಇಲ್ಲಿ ಸಾಯಂಕಾಲ ಗಂಗಾ ಆರತಿ ಮಾಡುತ್ತಾರೆ. ತುಂಬಾ ಜನ ಬಂದಿರುತ್ತಾರೆ. ನೀವು ಮರೆಯದೆ ಗಂಗಾ ಆರತಿ ನೋಡಿ. ಇಲ್ಲಿ ನದಿಯ ದಡದಲ್ಲಿರುವ ಲೈಟಿಂಗ್ ನೋಡಲು ತುಂಬಾ ಸುಂದರವಾಗಿರುತ್ತದೆ, ಮರೆಯದೆ ನೋಡಿ. ಇಲ್ಲಿ ಸ್ವಲ್ಪ ಸಮಯ ಕಳೆದು ಇಲ್ಲಿಂದ ನಿಮ್ಮ ರೂಮ್ಗೆ ಹೋಗಿ ಊಟ ಮಾಡಿ ರೆಸ್ಟ್ ಮಾಡಿ. ಡೇ ತ್ರೀ ಇಲ್ಲಿಗೆ ಮುಗಿಯುತ್ತದೆ. ಡೇ ಫೋರ್ ಬೆಳಗ್ಗೆ ಬೇಗ ಎದ್ದು ಋಷಿಕೇಶಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿರುವ ನೀಲಕಂಠ ಮಹಾದೇವ ದೇವಸ್ಥಾನಕ್ಕೆ ಬನ್ನಿ. ಋಷಿಕೇಶ ಬಸ್ ಸ್ಟ್ಯಾಂಡ್ ಇಂದ ಶೇರ್ ಟ್ಯಾಕ್ಸಿ ಸಿಗುತ್ತೆ. ಇನ್ನೂರರಿಂದ ಇನ್ನೂರ ಐವತ್ತು ರೂಪಾಯಿವರೆಗೂ ಚಾರ್ಜ್ ಮಾಡುತ್ತಾರೆ. ಇವರು ಐದರಿಂದ ಆರು ಗಂಟೆಯಲ್ಲಿ ನೀಲಕಂಠ ಮಹಾದೇವ ದೇವಸ್ಥಾನ ದರ್ಶನ ಮಾಡಿಸಿ ಮತ್ತೆ ಋಷಿಕೇಶ್ ಬಸ್ ಸ್ಟ್ಯಾಂಡಿಗೆ ತಂದು ಬಿಡುತ್ತಾರೆ. ನೀಲಕಂಠ ಮಹಾದೇವ ದೇವಸ್ಥಾನ ಸಮುದ್ರ ಮಂಥನ ಸಮಯದಲ್ಲಿ ಶಿವನು ವಿಷ ಸೇವಿಸಿದಾಗ ಗಂಟಲಿನಲ್ಲಿ ತುಂಬಾ ಉರಿ ಆಗಿರುತ್ತೆ. ಆಗ ಇದೇ ಜಾಗದಲ್ಲಿ ಶಿವನು ತಪಸ್ಸು ಮಾಡಿದ್ದರು ಅಂತ ಹೇಳುತ್ತಾರೆ. ನೀಲಕಂಠ ಮಹಾದೇವ ದರ್ಶನ ಮಾಡಿಕೊಂಡು ರಿಟರ್ನ್ Rishikesh ಬಸ್ ಸ್ಟ್ಯಾಂಡಿಗೆ ಬಂದು ಸೇರಿಕೊಳ್ಳಿ. ಸಾಯಂಕಾಲ ತ್ರಿವೇಣಿ ಘಾಟ್ ಹತ್ತಿರ ಬನ್ನಿ. ಇಲ್ಲಿ ಸಾಯಂಕಾಲ ಗಂಗಾ ಆರತಿ ನಡೆಯುತ್ತದೆ, ಮರೆಯದೆ ನೋಡಿ. ಇಲ್ಲಿಗೆ ಋಷಿಕೇಶದಲ್ಲಿರುವ ಎಲ್ಲಾ ಸ್ಥಳಗಳು ನೋಡಿದೆವು. Rishikesh ಎಲ್ಲ ನೋಡುವುದಕ್ಕೆ ಎರಡು ದಿನ ಬೇಕಾಗುತ್ತೆ. ಅಥವಾ ಋಷಿಕೇಶಿಯ ಇಂಪಾರ್ಟೆಂಟ್ ಪ್ಲೇಸ್ ಅಷ್ಟೇ ನೋಡಿಕೊಂಡು ಬರುತ್ತೀರಾ ಅಂದರೆ ಒಂದು ದಿನ ಸಾಕಾಗುತ್ತೆ. ಇಲ್ಲಿಂದ ಋಷಿಕೇಶ ಅಥವಾ ಹರಿದ್ವಾರದಿಂದ ನಿಮ್ಮ ಊರು ಸೇರಿಕೊಳ್ಳಿ. ನಾನು ಹರಿದ್ವಾರ ಮತ್ತು ಋಷಿಕೇಶದಲ್ಲಿ ನೋಡುವ ಎಲ್ಲಾ ಪ್ರದೇಶಗಳ ಬಗ್ಗೆ ಹೇಳಿದ್ದೀನಿ. ನಿಮಗೆ ಮುಖ್ಯವಾದ ಸ್ಥಳಗಳು ನೋಡಿಕೊಂಡು ಬನ್ನಿ. ಹರಿದ್ವಾರ ಪೂರ್ತಿ ನೋಡುವುದಕ್ಕೆ ಎರಡು ದಿನ ಬೇಕಾಗುತ್ತೆ ಮತ್ತು ಋಷಿಕೇಶ ನೋಡುವುದಕ್ಕೆ ಎರಡು ದಿನ ಬೇಕಾಗುತ್ತೆ. ಹರಿದ್ವಾರ ಮತ್ತು ಋಷಿಕೇಶದಿಂದ ಡೈರೆಕ್ಟ್ ಕರ್ನಾಟಕದ ಕೆಲವು ಜಿಲ್ಲೆಗಳಿಂದ ರೈಲು ಇದೆ. ಇಲ್ಲ ಅಂದರೆ ದೆಹಲಿಗೆ ಬಂದು ದೆಹಲಿಯಿಂದ ನಿಮ್ಮ ಊರಿಗೆ ಸೇರಿಕೊಳ್ಳಿ. ಕೊನೆಯದಾಗಿ ಹರಿದ್ವಾರ ಮತ್ತು ಋಷಿಕೇಶ ಯಾತ್ರೆಗೆ ಆರಾಮಾಗಿ ಎಲ್ಲ ನೋಡುವುದಕ್ಕೆ ನಾಲ್ಕು ದಿನಗಳು ಬೇಕಾಗುತ್ತೆ. ಹರಿದ್ವಾರ ಮತ್ತು ಋಷಿಕೇಶ ಯಾತ್ರೆಗೆ ಅಂದಾಜು ಒಬ್ಬರಿಗೆ ಮೂರು ಸಾವಿರದಿಂದ ನಾಲ್ಕು ಸಾವಿರದವರೆಗೂ ಖರ್ಚಾಗಬಹುದು. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ Arjun five six three channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಹಾಗೆ ಇದೇ ರೀತಿ ಹೆಚ್ಚಿನ ವಿಡಿಯೋಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.